ಜೈ ಹಿಂದ್, ವಂದೇ ಮಾತರಂ. ಈ ದಿನ ವಿಶೇಷ ಸಾಮ್ರಾಟ್ ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಸೇನಾ ಸಮಿತಿ ವತಿಯಿಂದ ಬಿನ್ನಿಪೇಟೆ ಬೆಂಗಳೂರಿನಲ್ಲಿ ಸಾಹಸ ಸಿಂಹ ಅಭಿನಯ ಭಾರ್ಗವ ಸಾಮ್ರಾಟ್ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ಹುಟ್ಟುಹಬ್ಬದ ನೆನಪಿನಲ್ಲಿ ಅಭಿಮಾನಿಗಳಿಂದ ಅಭಿಮಾನಿಗಳಿಗೋಸ್ಕರವೇ ಅಭಿಮಾನೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಇದಕ್ಕೆ ಸಾರಥ್ಯ ವಹಿಸಿದವರು ಸಾಮ್ರಾಟ್ ಕೃಷ್ಣ ಹಾಗೂ ಶರವಣ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ನೆನಪಿನೊಂದಿಗೆ ನೃತ್ಯ, ಸಂಗೀತ, ಭರತನಾಟ್ಯ, ವೀಣೆ ಪ್ರದರ್ಶಿಸಲಾಯಿತು. ಎಲ್ಲ ಮಕ್ಕಳಿಗೆ ಪ್ರಶಸ್ತಿಗಳನ್ನು ಕೊಟ್ಟು ಸ್ಮರಣಿಕೆಗಳನ್ನು ನೀಡಿ ಮಕ್ಕಳ ಬೆಳವಣಿಗೆಗಾಗಿ ಧೈರ್ಯ ತುಂಬಲಾಯಿತು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಕರಾಟೆ ಶ್ರೀನಾಥ್ ರವರು ವಿಷ್ಣುವರ್ಧನ್ ಅವರ ಹಾಡುಗಳನ್ನು ಹಾಡಿ ಗಾಯನ ಸಿಂಗಿಂಗ್ ಸ್ಟುಡಿಯೋದ ವತಿಯಿಂದ ಎಲ್ಲ ಗಾಯಕರು ಕಾರ್ಯಕ್ರಮದಲ್ಲಿ ಹಾಡಿ ಯಶಸ್ವಿಗೊಳಿಸಿದರು. ಇದಕ್ಕೆ ಸಹಕರಿಸಿದ ಎಲ್ಲ ಕರ್ನಾಟಕದ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ರವರ ಅಭಿಮಾನಿಗಳಿಗೆ ನಾವು ಸದಾ ಚಿರಋಣಿ. ನಿಮ್ಮ ಚಾನಲ್ ರಿಯಾಲಿಟಿ ಕನ್ನಡ ಚಾನಲ್ ಸದಾ ನಿಮ್ಮೊಂದಿಗೆ. ವರದಿಗಾರರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಾರ್ತಿಕ್ ರಾಮ್ ಅವರು ಭಾಷ್ಯಗಳನ್ನು ಹೇಳ್ತೀವಿ. ಇವತ್ತಿನ ಚಿತ್ರೀಕರಣವು ಹಾಗೂ ವರದಿಗಾರರು, ಸಂಪಾದಕರು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಕಾರ್ತಿಕ್ ರಾಮ್ ಅವರು. ಜೈ ಹಿಂದ್, ವಂದೇ ಮಾತರಂ. ಮತ್ತೆ ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ, ಜೈ ವಿಷ್ಣು ದಾದಾ.
ಲಲಿತ ಕಲಾಕೇತನಾಂಸ್ಯ ಸಹ ಕಲಾ ನಿಕೇತನಾಂಸ್ಯ ಸಹ ಕುಟುಂಬ.
ಚಾಂಡಾಲ, ಹೆಣ್ಣಿನ ಮಹತ್ವ ಏನು ಅಂತ ತಿಳ್ಕೊಳ್ಳದೆ ಅವಳ ವ್ಯಾಪಾರದ ವಸ್ತುವಾಗಿ ಮಾಡ್ತಿದ್ಯಲ್ಲ, ನಿನ್ನಂಥವ್ರು ಇರೋದ್ರಿಂದಲೇ ಎಷ್ಟೋ ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್.
ಹೂವಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು
ಅಥವಾ ಯಾವುದೇ ಒಂದು ಕ್ರೀಡಾ ಇಲಾಖೆಯಲ್ಲಿ ಇರುವಂತವ್ರಿಗೆ ಗುರುತಿಸಿ ಪ್ರತಿ ವರ್ಷ ಸುಮಾರು 20ರಿಂದ 25 ಜನಕ್ಕೆ ಸನ್ಮಾನವನ್ನು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆ ಹಾಗೂ ಅಭಿನಂದನೆಗಳು.
ಆನಂದನರ್ತನ ಗಣಪತಿ ಭಾವನೆ ಪರಮಾನಂದನರ್ತನ ಗಣ.
ವಿಶ್ವವಿನೂತನ ವಿದ್ಯಾ ಚೇತನ ಸರ್ವಹೃದಯ ಸಂಸ್ಕಾರ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹಾಡಮ್ಮ, ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಬೇಗ ಬಾ. ಹೀಗೆ ದೂರ ಹೋಗಿ ಕೊಲ್ಲಬೇಡ, ಅಯ್ಯೋ ಅಮ್ಮ ದುರ್ಗಮ್ಮ.
ಈ ಅಧರ ಮಧುರ ಓ ಮಧುರ ನಂಗಳ ಪ್ರೇಮವು ತುಂಬಾ ಚಾಯಿ ತುಂಬಾ.
ಭಾರತಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ.
ಇನ್ನೊಂದ್ಸಲ.